ಮಾಜಿ ಶಾಸಕಿ ಶಾರದಾ ಮೋಹನ್ ಶೆಟ್ಟಿ ಅವರಿಗೆ Congress ಟಿಕೆಟ್ ಕೈತಪ್ಪಿದ ಕಾರಣ ಆಕ್ರೋಶಗೊಂಡ ನೂರಾರು ಕಾರ್ಯಕರ್ತರು, ಅಭಿಮಾನಿಗಳು ಭಾನುವಾರ ಮಾಜಿ ಶಾಸಕಿ ಶಾರದಾ ಶೆಟ್ಟಿಯವರ ನಿವಾಸದಲ್ಲಿ ಸಭೆ ಸೇರಿ Congress ವಿರುದ್ಧ ಬಂಡಾಯವಾಗಿ ಸ್ಪರ್ಧಿಸುವಂತೆ ಆಗ್ರಹಿಸಿದರು. ಕುಮಟಾಪಟ್ಟಣದ ಮಾಸ್ತಿಕಟ್ಟೆ ಸರ್ಕಲ್ ಸಮೀಪದಲ್ಲಿರುವ ಮಾಜಿ ಶಾಸಕಿ ಶಾರದಾ ಶೆಟ್ಟಿಯವರ ನಿವಾಸದಲ್ಲಿ ಸಭೆ ಸೇರಿಸಿದ Congress ನ ನೂರಾರು ಕಾರ್ಯಕರ್ತರು Sharada Shetty ಅವರಿಗೆ ಟಿಕೆಟ್ ಕೈತಪ್ಪಿದ ಬಗ್ಗೆ ತೀವ್ರ ಬೇಸರ ವ್ಯಕ್ತಪಡಿಸಿದರು. ಕೂಜಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಗಜಾನನ್ ನಾಯ್ಕ್ ಸೇರಿದಂತೆ ವಿವಿಧ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸದಸ್ಯರು ಮಾತನಾಡಿ, Congress ಪಕ್ಷವನ್ನ 3 ದಶಕಗಳ ಕಾಲ ಕಟ್ಟಿ ಬೆಳೆಸಿದ್ದು ದಿವಂಗತ ಮೋಹನ್ ಶೆಟ್ಟಿ ಕುಟುಂಬವಾಗಿದೆ. Sharada Shetty ಅವರು ಶಾಸಕರಾಗಿದ್ದ ಅವಧಿಯಲ್ಲಿ ಕ್ಷೇತ್ರಾದ್ಯಂತ ಅನೇಕ ಅಭಿವೃದ್ಧಿ ಕಾರ್ಯ ಮಾಡಿದ್ದಾರೆ. ಕ್ಷೇತ್ರದಲ್ಲಿ ಪಕ್ಷ ಸಂಘಟಿಸಿದ ಯಾರಿಗಾದರೂ ಟಿಕೆಟ್ ನೀಡಿದ್ರೂ ಖಂಡಿತ ನಾವು ಬೆಂಬಲ ಸೂಚಿಸುತ್ತಿದ್ದೆವು. ಆದರೆ ಈ ಕ್ಷೇತ್ರದವರಲ್ಲದ ವ್ಯಕ್ತಿಗೆ Congress ಹೈಕಮಾಂಡ್ ಟಿಕೆಟ್ ನೀಡುವ ಮೂಲಕ ಕ್ಷೇತ್ರದಲ್ಲಿ Congress ನೆಲಕಚ್ಚುವ ಸಾಧ್ಯತೆಯೇ ಅಧಿಕವಾಗಿದೆ. ಕಾರ್ಯಕರ್ತರ ವ್ಯಾಪಕ ವಿರೋಧದ ನಡುವೆಯೂ ಪಕ್ಷದ ಹೈಕಮಾಂಡ್ ಹೊರಗಿನವರಿಗೆ ಟಿಕೆಟ್ ನೀಡಿರುವುದು ಕಾರ್ಯಕರ್ತರ ಶ್ರಮಕ್ಕೆ ಮಾಡಿದ ಅವಮಾನವಾಗಿದೆ. ಅಲ್ಲದೆ Congress ಮುಖಂಡರು ಮಾಜಿ ಶಾಸಕಿ Sharada Shetty ಅವರಿಗೆ ಅನ್ಯಾಯ ಮಾಡಿದೆ, ಹಾಗಾಗಿ ಅವರು ಬಂಡಾಯ ಸ್ಪರ್ಧೆ ಮಾಡಲೇಬೇಕು ಎಂದು ಆಗ್ರಹಿಸಿದ್ರು. ಬಳಿಕ ಮೀನುಗಾರ ಮುಖಂಡ ಶಿವರಾಮ್ ಹರಿಕಂತ್ರ ಸೇರಿದಂತೆ ಇತರರು ಮಾತನಾಡಿ, ನಾವು ಒಮ್ಮೆಲೆ ದುಡುಕಿನ ನಿರ್ಣಯ ಕೈಗೊಳ್ಳುವುದು ಬೇಡ, ಇನ್ನೊಮ್ಮೆ Sharada Shetty ಅವರು ಯೋಚಿಸಬೇಕು. ನಿಮ್ಮ ನಿರ್ಧಾರಕ್ಕೆ ನಾವು ಬದ್ಧ, ಆದರೆ ನಿಮ್ಮ ಮುಂದಿನ ರಾಜಕೀಯ ಭವಿಷ್ಯವನ್ನಿಟ್ಟುಕೊಂಡು ನಿರ್ಧಾರ ಕೈಗೊಳ್ಳುವುದು ಉತ್ತಮ ಎಂಬ ಸಲಹೆ ಕೂಡ ನೀಡಿದ್ರು. ಬಳಿಕ ಮಾಧ್ಯಮಗಳೊಂದಿಗೆ ಮಾತನಾಡಿದ ಕುಮಟಾ ಬ್ಲಾಕ್ Congress ಅಧ್ಯಕ್ಷ ವಿಎಲ್ ನಾಯ್ಕ್ ಅವರು, ತನ್ನ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡುತ್ತಿದ್ದೇನೆ. ಕ್ಷೇತ್ರದಲ್ಲಿ ಪಕ್ಷ ಸಂಘಟಿಸಿ ಬೆಳೆಸಿದ್ದು ಮಾಜಿ ಶಾಸಕಿ ಶಾರದಾ ಶೆಟ್ಟಿಗೆ ಅನ್ಯಾಯ ಮಾಡಲಾಗಿದೆ. ಅವರು ಏನು ನಿರ್ಧಾರ ಕೈಗೊಳ್ಳುತ್ತಾರೆ ಅದಕ್ಕೆ ನಾವೆಲ್ಲ ಬದ್ಧರಾಗಿ ಕೆಲಸ ಮಾಡುತ್ತೇವೆ. ಪಕ್ಷದಲ್ಲಿ ದುಡಿದವರಿಗೆ ಅರ್ಹ ಸ್ಥಾನಮಾನ ಸಿಗಬೇಕು. ಅರ್ಹತೆ ಇಲ್ಲದವರಿಗೆ ಯಾರದ್ದೋ ಲಾಬಿ ಒತ್ತಡಕ್ಕೆ ಮಣಿದು ಕೆಲಸ ಮಾಡಿದವರನ್ನ ಕಡೆಗಣಿಸಿದ್ರೆ ಪಕ್ಷ ಕ್ಷೇತ್ರದಲ್ಲಿ ಗೆಲ್ಲುವುದು ಕಷ್ಟ ಸಾಧ್ಯ. Sharada Shetty ಬಂಡಾಯವಾಗಿ ಸ್ಪರ್ಧೆ ಮಾಡಿದ್ರೆ ಖಂಡಿತ ಅವರ ಬೆನ್ನಿಗೆ ನಾವು ನಿಂತು ಗೆಲ್ಲಿಸುತ್ತೇವೆ ಎಂಬ ವಿಶ್ವಾಸ ವ್ಯಕ್ತಪಡಿಸಿದ್ರು.
ನಿವೇದಿತ ಆಳ್ವಾರ್ ಅವರಿಗೆ ಪಕ್ಷ ನೀಡಿದೆ. ಈ ಒಂದು ನಿರ್ಣಯ ಕಾರ್ಯಕರ್ತರ ಆಕ್ರೋಶಕ್ಕೆ ಕಾರಣ ಆಗಿದೆ. ಅನೇಕ ಜನ ಕಾರ್ಯಕರ್ತರು, ಮುಖಂಡರು ನಮಗೆ ಫೋನ್ ಮಾಡಿ, ಇದು Sharada Shetty ಅವರು ಪಕ್ಷವನ್ನ ಕಟ್ಕೊಂಡು ಬಂದಿದ್ರು, ಅವ್ರಿಗೆ ಅನ್ಯಾಯ ಆಗಿದೆ, ಅವರಿಗೆ ನೀವು ದಯವಿಟ್ಟು ಸಪೋರ್ಟ್ ಮಾಡಬೇಕು, ಪಕ್ಷ ಅವರಿಗೆ ಕೈ ಬಿಟ್ಟಿದೆ, ನೀವೆಲ್ಲ ಗಟ್ಟಿ ಮನಸ್ಸು ಮಾಡಿ ಸಪೋರ್ಟ್ ಮಾಡಿ ಅಂತಕ್ಕಂಥ ಒಂದು ಮೆಸೇಜ್ ಅನ್ನ ಪ್ರತಿಯೊಬ್ಬ ಕಾರ್ಯಕರ್ತರು ನನಗೆ ಫೋನ್ ಮೂಲಕ ತಿಳಿಸೋದ್ರಿಂದ ನಾನು ಈ ಪಕ್ಷದ ನಿರ್ಣಯಕ್ಕೆ ವಿರುದ್ಧವಾಗಿ, ಪಕ್ಷದ ಆದೇಶಕ್ಕೆ ವಿರುದ್ಧವಾಗಿ ಅವರಿಗಾದ ಅನ್ಯಾಯದ ಬಗ್ಗೆ ನಾನು ಈ ಪಕ್ಷದ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆಯನ್ನ ನೀಡಿರುತ್ತೇನೆ.
ಇವತ್ತು ಪಕ್ಷವನ್ನ ಕಟ್ಟಿದವರಿಗೆ ಬೆಲೆ ಸಿಗದೇ ಇರೋದು ದುರದೃಷ್ಟಕರ. ಯಾರು ಪಕ್ಷ ಸಂಘಟನೆಯನ್ನು ಮಾಡಿದ್ರು ಅವರಿಗೆ ಇಲ್ಲಿ ಟಿಕೆಟ್ ಅನ್ನ ನೀಡಬೇಕಾಗಿತ್ತು. ಆ ಒಂದು ತಪ್ಪು ನಿರ್ಣಯವನ್ನ ನಾವು ವಿರೋಧಿಸಿ ಇವತ್ತು ರಾಜೀನಾಮೆ ನೀಡತಕ್ಕಂಥ ಒಂದು ಸಂದರ್ಭ ಬಂದಿದ್ದು ದುರದೃಷ್ಟಕರ. ಹಾಗಾಗಿ ನಾವೆಲ್ಲ ಕಾರ್ಯಕರ್ತರು ಸಂಪೂರ್ಣವಾಗಿ Sharada Shetty ಅವರು ಏನ್ ನಿರ್ಣಯವನ್ನು ತಗೊಳ್ತಾರೋ ಅದಕ್ಕೆ ನಾವು ಬದ್ಧರಿದ್ದೇವೆ ಅಂತಕ್ಕಂಥ ಒಂದು ಮಾತನ್ನು ಹೇಳ್ತಾ ಈ ಒಂದು ಮುಂದಿನ ನಿರ್ಧಾರವನ್ನು Sharada Shetty ಹೇಳಬೇಕು ಅಂತ ನನ್ನ ಮಾತನ್ನ ಮುಗಿಸಿ ಅವರಿಗೆ.
ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ನ ಎಲ್ಲಾ ಪದಾಧಿಕಾರಿಗಳು ಮತ್ತು 22 ಬೂತ್ನ ಅಧ್ಯಕ್ಷರು, ಪದಾಧಿಕಾರಿಗಳು ರಾಜೀನಾಮೆ ನೀಡುವ ಮೂಲಕ ಇಡೀ ಕುಮಟಾದ ಬ್ಲಾಕ್ ಕಾಂಗ್ರೆಸ್ ಸಮಿತಿಯನ್ನೇ ವಿಸರ್ಜಿಸಲಾಯಿತು. ಇನ್ನು ಮಾಜಿ ಶಾಸಕಿ ಶಾರದಾ ಮೋಹನ್ ಶೆಟ್ಟಿ ಮಾತನಾಡಿ, ನಿನ್ನೆ ಟಿಕೆಟ್ ಘೋಷಣೆಯಾದಾಗ ನನ್ನ ಹೆಸರ ಬದಲು ಬೇರೆಯವರ ಹೆಸರನ್ನ ಕೇಳಿ ತೀವ್ರ ಬೇಸರವಾಯಿತು. ದಶಕಗಳ ಕಾಲ Congress ಅನ್ನ ನಾನು ಮತ್ತು ನನ್ನ ಪತಿ ಮಾತೃಸ್ಥಾನದಲ್ಲಿ ನೋಡುತ್ತಿದ್ದೆವು. ತಾಯಿ ಮಕ್ಕಳ ಸಂಬಂಧವನ್ನ ಕೆಡಿಸಿದಂತೆ ಆಗಿದೆ. ಕೆಪಿಸಿಸಿ ಅಧ್ಯಕ್ಷರಾದ ಡಿಕೆ ಶಿವಕುಮಾರ್ ಮತ್ತು ಮಾಜಿ ಸಿಎಂ ಸಿದ್ದರಾಮಯ್ಯ ಅವರು ನಿಮಗೆ ಟಿಕೆಟ್ ನೀಡುವ ಭರವಸೆ ನೀಡಿದ್ರು. ಆದರೆ ಇಂದು ಆ ಭರವಸೆ ಹುಸಿಯಾಗಿದೆ. ಮಾತೃಪಕ್ಷ Congress ವಿರುದ್ಧವೇ ತಿರುಗು ಬೀಳುವ ದುಸ್ಥಿತಿ ಎದುರಾಗಿದೆ. ನಮ್ಮೆಲ್ಲರ ಕಾರ್ಯಕರ್ತರ ಒತ್ತಾಯದಂತೆ ಬಂಡಾಯವಾಗಿ ಸ್ಪರ್ಧಿಸುವ ನಿರ್ಧಾರಕ್ಕೆ ಬಂದಿದ್ದೇನೆ. ಅಷ್ಟರಲ್ಲಿ ಪಕ್ಷದ ಹೈಕಮಾಂಡ್ ತನ್ನ ನಿರ್ಧಾರವನ್ನ ಬದಲಾಯಿಸಿಕೊಂಡು ನನಗೆ ಟಿಕೆಟ್ ನೀಡಿದ್ರೆ ಪಕ್ಷದಡಿಯಲ್ಲಿಯೇ ಚುನಾವಣೆ ಎದುರಿಸುತ್ತೇನೆ, ಇಲ್ಲವಾದ್ರೆ ಬಂಡಾಯವಾಗಿ ಸ್ಪರ್ಧೆ ಮಾಡುತ್ತೇನೆ ಎಂದು ಸ್ಪಷ್ಟಪಡಿಸಿದರು.
ಬಹಳಷ್ಟು ಬೇಜಾರಾಗ್ತಾ ಇದೆ. ನಿನ್ನೆ ತನಕ ಕೂಡ ನಾನು ಎಲ್ಲೋ ಒಂದ್ ಕಡೆ ಪಕ್ಷದಿಂದ ಒಂದು ಟಿಕೆಟ್ ಅನೌನ್ಸ್ ಆಗ್ಬೋದು ಅನ್ನೋ ವಿಚಾರದಲ್ಲಿ ಬಹಳಷ್ಟನ್ನ ವಿಚಾರ ಮಾಡಿ ನೋಡ್ತಾ ಇದ್ದೆ. ಆದ್ರೆ ಕಟ್ಟ ಕಡೆಗೆ ಬದಲಾಗಿ ಬೇರೆ ಹೆಸರು ಬಂದಿದೆ. ಇವತ್ತು ಕುಮಟಾದಲ್ಲಿ Congress ಇದೆ ಅಂತ ಹೇಳಿದ್ರೆ ಬಹುಶಃ ಮೋಹನ್ ಶೆಟ್ಟರ ಪರಿಶ್ರಮ ಅಂತ ಹೇಳ್ಬೇಕು. ಸಾಧಾರಣ ಒಂದು 25 ವರ್ಷದಿಂದ ಕುಮಟಾದಲ್ಲಿ Congress ಅಂದ್ರೆ ಮೋಹನ್ ಶೆಟ್ಟರು, ಮೋಹನ್ ಶೆಟ್ಟರ್ ಅಂದ್ರೆ Congress ಅಂತ ಭದ್ರಕೋಟೆ ಆದಂತ ಒಂದು ಕ್ಷೇತ್ರ ಕುಮಟಾ ಆಗಿದೆ. ಅವರು ಕೂಡ Congress ನಲ್ಲಿ ಎಲ್ಲ ತರದ ಮೊದಲು ಕೂಡ ಅವರು ಬ್ಲಾಕ್ ಅಧ್ಯಕ್ಷರಾಗಿ, ಹಾಗೆ ಯೂತ್ Congress ಅಧ್ಯಕ್ಷರಾಗಿ, ಹಾಗೆ ಪುರಸಭಾ ಅಧ್ಯಕ್ಷರಾಗಿ, ಹಾಗೆ ನಂತರ ಅವರು ಈ ಭಾಗದ ಶಾಸಕರಾಗಿ 3 ಬಾರಿ, ಯಾಕೆಂದ್ರೆ ಮೂರನೇ ಬಾರಿ ಬರೀ 20 ಓಟ್ನಲ್ಲಿ ಸೋತ್ರು ಕೂಡ ಕುಮಟಾ ಹೊನ್ನಾವರ ವಿಧಾನಸಭಾ ಕ್ಷೇತ್ರದ ಎಲ್ಲ ರೀತಿಯ ಒಂದು ಮಾದರಿ ಒಂದು ಕ್ಷೇತ್ರ ಮಾಡಲಿಕ್ಕೆ ಬಹಳಷ್ಟು ಪ್ರಯತ್ನ ಪಟ್ಟಿದ್ರು. ಮುಖ್ಯವಾಗಿ ನಮ್ಮ Congress ಯಾವತ್ತು ಜೀವಂತವಾಗಿ ಇರಬೇಕು ಹೇಳೋದು ಕೂಡ ಅವರ ಮುಖ್ಯ ಉದ್ದೇಶ ಆಗಿತ್ತು. ನಂತರದಿಂದಲೇ ಬರೀ 20 ಓಟಲ್ಲಿ ಅವರನ್ನ ನಾವು ಸೋತ್ರು ಕೂಡ ಇವತ್ತು ಕಳ್ಕೊಂಡಂತ ಪಶ್ಚಾತ್ತಾಪ ಬಹಳಷ್ಟಿದೆ ನನಗೆ. ಯಾಕೆಂದ್ರೆ ಅವ್ರು ಇರ್ಬೇಕಾಗಿತ್ತು ಅನ್ನುವಂಥ ವಿಚಾರ ಇವತ್ತು ನನಗೆ ಬಹಳಷ್ಟು ನೆನಪಾಗ್ತಾ ಇದೆ. ನಂತರ ದಿವಸದಲ್ಲಿ ನನಗೆ ಒಂದು 2013ಕ್ಕೆ ಸರ್ಕಾರ ನನಗೊಂದು ಶಾಸಕರಾಗಿ ಮಾಡಿದ್ರು. ಆವತ್ತು ಕೂಡ 5 ವರ್ಷದಲ್ಲಿ ಕ್ಷೇತ್ರದ ಜನರಿಗಿರ್ಬೋದು, ಕ್ಷೇತ್ರದ ಒಂದು ಭವಿಷ್ಯ, ಯಾಕೆಂದ್ರೆ ನನ್ನ ಕ್ಷೇತ್ರ ಯಾವುದೇ ಒಂದು ಪ್ರತಿಯೊಂದು ಹಂತದಲ್ಲೂ ಒಳ್ಳೆ ಒಳ್ಳೆ ರೀತಿಯಿಂದ ಇಲ್ಲಿ ಕೆಲಸಗಳಾಗಬೇಕು, ನಮ್ಮ ಜನರಿಗೆ ನನ್ನಿಂದ ಏನ್ ಮಾಡ್ಲಿಕ್ಕೆ ಸಾಧ್ಯ ಅನ್ನುವಂಥ ವಿಚಾರದಲ್ಲಿ ಪ್ರತಿಯೊಂದನ್ನು ಕೂಡ ನನ್ನ ಕ್ಷೇತ್ರಕ್ಕೆ ಹೆಚ್ಚಿನ ಒಂದು ಅನುದಾನ ಇರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಬರುವಂತ ಎಲ್ಲ ಕಾಮಗಾರಿ ಕೆಲಸಗಳನ್ನು ಕೂಡ ಮಾಡ್ಕೊಂಡು ಬಂದೆ. ನಂತರ ತಮ್ಗೆಲ್ಲ ಗೊತ್ತೇ ಇದೆ, ಖಾಲಿ 6 ತಿಂಗಳ ಇದ್ದಾಗ ಪರೇಶ್ ಮೇಸ್ ಒಂದು ಪ್ರಕರಣ ಆಯ್ತು. ಇದನ್ನ ಈ ಬಿಜೆಪಿಯವರು ಹಿಂದೂ ಮುಸ್ಲಿಂ ಗಲಾಟೆ ಅಂತ ನಮ್ಮ ಇಡೀ ಉತ್ತರ ಕನ್ನಡ ಜಿಲ್ಲೆನೇ ಒಂಥರ ಪ್ರಕ್ಷುಬ್ಧ ವಾತಾವರಣ ಮಾಡಿ ಕುಮಟಾದಲ್ಲಿ ಎಲ್ಲ ರೀತಿಯ ಗಲಾಟೆಗೆ ಕಾರಣೀಕರ್ತರಾದ್ರು. ಆ ಒಂದು ಪ್ರಕರಣದಿಂದ ನಾನು ಸೋತೆ ಬಿಟ್ರೆ ಇನ್ಯಾವುದೇ ಕಾರಣದಿಂದನೂ ಸೋಲುವಂತ ಒಂದು ವಿಚಾರವೇ ಇರ್ಲಿಲ್ಲ. ಯಾಕೆಂದ್ರೆ ಜನರು ಕೂಡ ಅಷ್ಟೊಂದು ಒಳ್ಳೆ ರೀತಿಯಿಂದ ನನಗೆ ಅಭಿಮಾನ ಇಟ್ಕೊಂಡಂತವ್ರಾಗಿದ್ರು. ನಂತರ ಕೂಡ ನಾನು ಸೋತ್ರು ಕೂಡ 5 ವರ್ಷ. ಯಾಕೆಂದ್ರೆ ಪಕ್ಷ ನನಗೆ ಯಾವ ರೀತಿಯಾಗಿ ಜವಾಬ್ದಾರಿ ಕೊಟ್ಟಿತ್ತು, ಕೆಲಸ ಇರ್ಬೋದು, ಪಕ್ಷದ ಕಾರ್ಯಕ್ರಮ ಇರ್ಬೋದು, ಸಂಘಟನೆ ಇರ್ಬೋದು, ಎಲ್ಲವನ್ನು ಕೂಡ ನಾನು ಪ್ರತಿಯೊಂದನ್ನು ಹಂತ ಹಂತವಾಗಿ ಮಾಡ್ಕೊಂಡು ಬಂದೆ. ಎಲ್ಲೋ ತಾಯಿ ಮಕ್ಕಳನ್ನ ದೂರ ಮಾಡದಂತ ಒಂದು ಕೆಲಸ ನಮ್ಮ Congress ಪಕ್ಷ ಮಾಡಿದೆ. ಯಾಕೆಂದ್ರೆ ಮೋಹನ್ ಶೆಟ್ಟರ್ ಯಾವಾಗ್ಲೂ ಹೇಳ್ತಾ ಇದ್ರು, Congress ಪಕ್ಷ ತನ್ನ ಮಾತೃ ಪಕ್ಷ ಅಂತ ಬೆಳೆಸ್ಕೊಂಡು ಬಂದವರಾಗಿದ್ರು. ನಾನು ಕೂಡ ಅಷ್ಟೇ, ಅವ್ರ ನಂತರ ನಾನ್ ಬಂದ್ರು ಕೂಡ ನಾ Congress ಪಕ್ಷದ ಒಂದು MLA ಅಂತ ಹೇಳ್ಕೊಳ್ಳಿಕ್ಕೆ ಬಹಳಷ್ಟು ಗಟ್ಟಿಯಿಂದ ನಾನು ಹೇಳ್ತಾ ಇದ್ದೆ, ನಾನೊಂದು Congress ಪಕ್ಷದ ಶಾಸಕಿ ಅಂತ. ಅದು ಇವತ್ತು ಪಕ್ಷ ನನಗೆ ಬಹಳಷ್ಟು ಅಂದ್ರೆ ಹೇಳ್ಕೊಳ್ಳಿಕ್ಕೆ ಬೇಜಾರ, ನನಗೆ ಈ ತರ ಮಾಡಬಾರ್ದಾಗಿತ್ತು ಅನ್ನುವಂತ ಒಂದು ವಿಚಾರ ಬಂದಾಗ ಎಲ್ಲೋ ಒಂದು ಕಡೆ ನಮ್ಮ ಮಹಿಳೆಯರಿಗೆ ಪಕ್ಷದಿಂದಲೇ ಈ ತರ ನಮ್ಗೆ ಧೋರಣೆ ಆಗ್ತಾ ಇದೆ ಅಂತ ಹೇಳ್ಕೊಳ್ಳಿಕ್ಕೂ ಬಹಳಷ್ಟು ಕಷ್ಟ ಆಗ್ತಾ ಇದೆ.
ಈ ಸಂದರ್ಭದಲ್ಲಿ Congress ಪ್ರಮುಖರಾದ Masudan Shet, Surekha Warekar, Tara Gowda, Vinay George, SM Bhat, Vinu George, Hanif Sab, Hanumantha Patgar, Vijay Varnekar, Krishnanand Vernekar, Santosh Naik Bargi, Manoj Naik, Akshay Naik, Nityanand Naik ಇತರರು ಉಪಸ್ಥಿತರಿದ್ದರು. ಸುಡುವ ಬಿಸಿಲಿನಲ್ಲಿ ನೀರಿನಲ್ಲಿ ಆಟವಾಡುತ್ತಾ ಮೈಮನ ತಣಿಸಿಕೊಳ್ಳುತ್ತಿರುವ ಜನರು, ಸಮುದ್ರದಲ್ಲಿ ಮೋಜು ಮಸ್ತಿಯಲ್ಲಿ ನಿರತರಾಗಿರುವಂತಹ ಪ್ರವಾಸಿಗರು. ಹೀಗೆ ಪ್ರವಾಸಿ ತಾಣ Gokarna ದಲ್ಲಿ ಬಿಸಿಲಿನ ತಾಪದಲ್ಲೂ ಪ್ರವಾಸಿಗರು ರಜಾ ದಿನಗಳನ್ನು ಕಳೆಯಲು ಆಗಮಿಸುತ್ತಿದ್ದು, ಎಲ್ಲೆಡೆ ಜನಜಾತ್ರೆ ನಡೆದಿದೆ. Gokarna ಕ್ಕೆ ಬಂದ ಪ್ರವಾಸಿಗರು ಹತ್ತಿರದಲ್ಲಿರುವ ವಿಭೂತಿ ಫಾಲ್ಸ್ನತ್ತ ಮುಖ ಮಾಡಿದ್ದು, ಮಧ್ಯಾಹ್ನದ ಸುಡು ಬಿಸಿಲಿನಲ್ಲಿ ಜಲಪಾತದತ್ತ ಮುಖ ಮಾಡಿ ಈಜಾಡುತ್ತಾ ತಂಪಿನ ಮೊರೆ ಹೋಗುತ್ತಿದ್ದಾರೆ. Gokarna, ಕುಡ್ಲೆ, ಓಂ ಸೇರಿದಂತೆ ಎಲ್ಲಾ ಕಡಲ ತೀರಗಳು ಪ್ರವಾಸಿಗರಿಂದ ಭರ್ತಿಯಾಗಿದೆ. ಇನ್ನು ಪ್ರಾಣಿಗಳಿಗೂ ಬಿಸಿಲಿನ ತಾಪ ತಟ್ಟಿದ್ದು, ಪ್ರಾಣಿಗಳಿಗಾಗಿಯೇ ಇಡುವ ಕುಡಿಯುವ ನೀರಿನ ತೊಟ್ಟಿಯಲ್ಲಿ ಬೀದಿ ನಾಯಿ ಕುಳಿತು ಅತ್ತಿತ್ತ ನೋಡುತ್ತಾ ಎಲ್ಲರ ಗಮನ ಸೆಳೆಯುತ್ತಿದ್ದು, ಮಿತಿ ಮೀರಿದ ತಾಪಮಾನದ ವಾಸ್ತವತೆಯನ್ನ ಅಣುಕಿಸಿದಂತೆ ಕಂಡುಬಂತು.
ಜಾಗತಿಕ ಗುಣಮಟ್ಟದ ಆಭರಣದ ಮಳಿಗೆ ಕಾರವಾರದ ಸ್ವಾಗತ್ ಜ್ಯುವೆಲ್ಲರ್ಸ್ ಅವರಿಂದ ರಾಷ್ಟ್ರದಲ್ಲಿಯೇ ಹೆಸರುವಾಸಿಯಾದ ಕೈಗೆಟುಕುವ ಬೆಲೆಯಲ್ಲಿ ಐಜಿಐ ಪ್ರಮಾಣೀಕೃತ ಆಂಟಿಕ್ ಮಾದರಿಯ ಆಭರಣ ತಯಾರಿಕಾ ಸಂಸ್ಥೆ ಕಿಸ್ನಾ ಬ್ರ್ಯಾಂಡ್ನ ವಜ್ರದ ಆಭರಣಗಳ ಬೃಹತ್ ಪ್ರದರ್ಶನ ಮತ್ತು ಮಾರಾಟ.
ಏಪ್ರಿಲ್ 14ರಿಂದ 16ರವರೆಗೆ 3 ದಿನ ಕಾರವಾರದ ಗ್ರೀನ್ ಸ್ಟ್ರೀಟ್ ರಸ್ತೆಯ ಹೋಟೆಲ್ ಪ್ರೀಮಿಯರ್ ರೆಸಿಡೆನ್ಸಿ ಹಾಲ್ನಲ್ಲಿ ನಡೆಯಲಿದೆ. ಕೈಗೆಟುಕುವ ಶ್ರೇಣಿ 95%, ಜೀವಿತಾವಧಿ ವಿನಿಮಯ ಮೌಲ್ಯ 90%, ಜೀವಿತಾವಧಿಯ ಕ್ಯಾಶ್ ಬ್ಯಾಕ್, ಅಚ್ಚರಿಯ ದರ, ಅಪರೂಪದ ವಿನ್ಯಾಸ, ಕಂಡರೆ ಖರೀದಿಸದೆ ಇರಲಾರದಷ್ಟು ಆಕರ್ಷಣೆ ಹೊಂದಿರುವ ಕಲಾತ್ಮಕ ವಜ್ರದ ಆಭರಣಗಳ ಬೃಹತ್ ಮೇಳ. ಒಮ್ಮೆ ಭೇಟಿ ನೀಡಿ, ಖರೀದಿಸಿ, ಆನಂದಿಸಿ. Swagat Jewellers, a unit of Swagat Abharan Private Limited, House of Diamond, Gold and Silver Ornaments, Coutinho Road, Karwar. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.